Hello guys, welcome to my channel. ಹೇಗಿದ್ದೀರಾ ಎಲ್ಲ ಕನ್ನಡಿಗರು? ನಮ್ಮ ಊರಲ್ಲಿ ಸಿಕ್ಕಾಪಟ್ಟೆ ಮಳೆ ನೋಡಿ ಹೇಗೆ ಆಗಿದೆ ಅಂತ. ಈಗ ಇನ್ನು ಮಳೆ ನೀರು ಸ್ಟಾರ್ಟ್ ಆಗಿದೆ ಅಷ್ಟೇ, ಇಲ್ಲಾದರೆ ಫುಲ್ ಇಲ್ಲಿಂದ ಮೇಲ್ವರೆಗೆ ಬರ್ತದೆ, ಆ ದಂಡೆವರೆಗೆ ಬರ್ತದೆ ನೀರಿನ್ನು. ನೋಡಿ, ಇನ್ನು ಇದು ಕೆರೆ ಎಲ್ಲ ಫುಲ್ಲಾಗಿ ಇನ್ನು ಇದ್ರ ಕಸ ಎಲ್ಲ ಹೋಗ್ಬೇಕಿನ್ನು. ನೋಡ, ನಿಮಗೆ ರಾತ್ರಿ ಮಳೆ ಬಂದರೆ ಇವತ್ತು ಫುಲ್ ಆಗ್ತದೆ. ಅಲ್ಲಿ ಮೇಲಿಂದೆಲ್ಲ ನೀರು ಬೀಳ್ತದೆ ಅಲ್ಲಿ. ಹಾಗೆ ನೋಡುವ, ಇದು ನಮ್ಮ ತೋಟ. ಇನ್ನು ಮಳೆಗಾಲದಲ್ಲಿ ಹೊರಗಡೆ ಹೋಗುದಂದರೆ ಇನ್ನು ಸ್ವಲ್ಪ ದಿವಸದಲ್ಲಿ ನಮ್ಮ ಗದ್ದೆ ಕೆಲಸ ಶುರು ಆಗ್ತದೆ, ಇನ್ನು ಬೇಸಾಯ. ನೋಡಿ, ಇದು ನಮ್ಮ ತೋಟ. ತೆಂಗಿನ ಮರ, ಅಡಿಕೆ ಮರ, ಮತ್ತು ಪೆಪ್ಪರ್, ಕಾಳುಮೆಣಸು. ಈ ಸೈಡಲ್ಲಿ ಕೆಳಗಡೆ ಗದ್ದೆ, ಗದ್ದೆಯಲ್ಲಿ ಕೂಡ ನೀರು ನಿಂತಿದೆ, ಸ್ವಲ್ಪ ಸ್ವಲ್ಪ ನೀರು ನಿಂತಿದೆ. ಇವತ್ತು ಒಬ್ಬರು ಮಾತ್ರ ದನ ಕಟ್ಟಿದ್ದಾರೆ, ಇಲ್ಲಾಂದ್ರೆ ಇಲ್ಲಿ ದನ ಕಟ್ತಾರೆ. ನೀರುಂಟು ಹೇಳಿ ದನ ಕಟ್ಟಲಿಲ್ಲ, ಅಷ್ಟೇನು ನೀರಿಲ್ಲ. ಅದು ನಮ್ಮ ಗದ್ದೆ. ನಾಳೆ ನಾಡ್ದು ಮಿಷನ್ ಬರ್ತದೆ. ಸಿಕ್ಕಾಪಟ್ಟೆ ಸೊಳ್ಳೆ. ಸೊಳ್ಳೆ ಅಂದರೆ ಮಳೆ ಬಂದೆಲ್ಲ ತುಂಬ ಸೊಳ್ಳೆ ಆಗಿ ಹೋಗಿದೆ. ಹೊರಗಡೆ ಬಂದರೆ ಸೊಳ್ಳೆ ಕಚ್ತದೆ ನೀರಿಗೆಲ್ಲ. ಇನ್ನು ಮಳೆಗಾಲದಲ್ಲಿ ಕೂತ್ಕೊಳ್ಳುವಾಗಿಲ್ಲ, ಸೊಳ್ಳೆ ಕಾಟ. ಪೈನಾಪಲ್ ಹಣ್ಣು ಇದು ಹಣ್ಣಾದ ಮೇಲೆ ಹಳದಿ ಕಲರ್ ಆಗ್ತದೆ, ಇದು ಹಣ್ಣಾದ ಮೇಲೆ ಆರೆಂಜ್ ಕಲರ್ ಆಗ್ತದೆ. 1 2 3 4 5 6 7 ಉಂಟು. ಈಗ ಈ ಗಿಡ ಎಲ್ಲ ಕಟ್ ಮಾಡಲಿಕ್ಕೆ ಉಂಟು, ಎಲ್ಲ ಬಗ್ಗಿ ಹೋಗಿದೆ.
ಎಲ್ಲ ಫುಲ್ ಗಿಡ ಎಲ್ಲ ಮಳೆಗಾಲಕ್ಕೆಲ್ಲ ಬಗ್ಗಿ ಹೋಗಿದೆ, ಎಲ್ಲ ಕಟ್ ಮಾಡಿ ಬಿಟ್ಟಿದ್ದೇವೆ. ಇದು ಕೂಡ ಬಗ್ಗಿದೆ, ಫ್ಯಾಷನ್ ಫ್ರೂಟ್ ಇದೆಲ್ಲ. ಇಲ್ಲಿ ಸೀತಾಫಲ ಗಿಡ ಉಂಟು, ಸೀತಾಫಲ ಆಗಿದೆ ನೋಡಿ. ಆಚೆ ಬಾಳೆಗೊನೆ ಎರಡು ಮೂರು ಗಿಡ ಎಲ್ಲ ಬಿದ್ದೋಗಿದೆ ಬಾಳೆ ಗಿಡದ್ದು. ನುಗ್ಗೆ ಸೊಪ್ಪಿನ ಮರ ಕೂಡ ಮೊನ್ನೆ ಕಟ್ಟಾಗಿದೆ, ಅಲ್ಲಿ ಕೆಳಗೆ ಬಿದ್ದಿದೆ. ಗಾಳಿ ಮಳೆ ಬಂದು ನೋಡಿ ಎಲ್ಲ ಬಿದ್ದಿದೆ ನಮ್ಮದು. ಅಲ್ಲಿ ಒಂದು ಬಾಳೆ ಗಿಡ ಬಿದ್ದಿದೆ, ಅಲ್ಲಿ ಒಂದು ಪೈನಾಪಲ್ ಉಂಟು, ತೆಗಿಬೇಕು. ಇಲ್ಲಿ ಒಂದು ಪೈನಾಪಲ್ ಉಂಟು, ತುಂಬ ಪೈನಾಪಲ್ ಎಲ್ಲ ತಿಂದು ಹೋಗ್ತದೆ ಅದು. ಈ ಕಾಡು ಪ್ರಾಣಿಗಳೆಲ್ಲ ಬರ್ತದೆ, ಎಲ್ಲ ತಿಂದು ಹೋಗ್ತದೆ. ಇದು ಬಟರ್ ಫ್ರೂಟಿನ ಗಿಡ, ಅಲ್ಲಿ ಒಂದು ದೊಡ್ಡ ಮರ ಉಂಟು, ಅದರಲ್ಲಿ ಈ ಸಲ ಒಂದು ನಾಲ್ಕೈದು ಆಗಿದೆ ಬಟರ್ ಫ್ರೂಟ್. ಅದು ಮೇಲ್ಗಡೆದ್ದು ಮುಸಂಬಿ. ಇದು ಮೊನ್ನೆ ರಮುಟಾನ್ ಗಿಡ ತಗೊಂಡು ಬಂದಿದೆ ನಮ್ಮ ಬ್ರಹ್ಮಾವರದಲ್ಲಿ ಹಲಸು ಮೇಳ ಹಾಗೆ, ಅಲ್ಲಿ ಗಿಡ ತಗೊಂಡು ಬಂದದ್ದು. ಎಲ್ಲ ಎಲೆಲ್ಲ ಇದಾಗಿದೆ, ಇನ್ನು ನೋಡ್ಬೇಕು, ಎಲ್ಲ ಹೊಸ ಬರ್ತದೆ ನೋಡ್ಬೇಕು ಇನ್ಮೇಲೆ. ಇದು ನಮ್ಮ ಈ ಸೈಡ್ ಫ್ರಂಟ್ ಸೈಡಲ್ಲಿ ತೋಟ, ಈ ಸೈಡಲ್ಲಿ ಇರೋದು. ನಮ್ದು ಇಲ್ಲಿವರೆಗೆ ಮಾತ್ರ, ಇಲ್ಲಿವರೆಗೆ ನೋಡಿ. ಇಲ್ಲಿ ಕೂಡ ನೀರು ಸ್ಟಾರ್ಟ್ ಆಗಿದೆ ಬರಲಿಕ್ಕೆ ರೋಡಲ್ಲಿ. ಇನ್ನು ಇಲ್ಲಿ ಫುಲ್ ಆದರೆ ನೀರು ರೋಡಲ್ಲೆಲ್ಲ ಹೋಗ್ತದೆ. ಇಲ್ಲಿ ಅಲ್ಲಿ ನೀರು ಹೋಗಲಿಕ್ಕೆ ಜಾಗ ಸಾಕಾಗೋದಿಲ್ಲ ಅದು. ಆವಾಗ ನಿಮಗೆ ಆ ಸೈಡಲ್ಲಿ ತೋರಿಸಿದೆ, ಈಗ ಈ ಸೈಡಲ್ಲಿ ತೋರಿಸ್ತೇನೆ ನೋಡಿ. ಆವಾಗ ಆಚೆಯಿಂದ ನಾನು ವಿಡಿಯೋ ತೆಗೆದದ್ದು, ಕೆರೆ ಆ ಸೈಡಲ್ಲಿ. ಅದು ಆಚೆ ಎಲ್ಲ ನಮ್ಮ ತೋಟ ಅದು. ಅಲ್ಲಿಂದ ಹಿಡಿದದ್ದು ಇಲ್ಲಿವರೆಗೆ ಉಂಟು ನಮ್ಮ ತೋಟ. ಎಲ್ಲ ಅಡಿಕೆ ಮತ್ತು ತೆಂಗಿನ ಮರ ಜಾಸ್ತಿ. ಇದು ನಮ್ಮ ಮನೆ.
ಈ ಕೊಡೆ ಹಿಡ್ಕೊಂಡು ಲಾಗ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ, ಮಳೆ ಬರ್ತಾ ಉಂಟು. ಬಾವಿಯಲ್ಲಿ ಕೂಡ ಈಗ ತುಂಬ ನೀರಾಗಿದೆ. ನಮ್ಮಲ್ಲಿ ನೀರು ಕಡಿಮೆ ಆಗೋದಿಲ್ಲ, ಬಾವಿಯಲ್ಲಿ ಯಾವಾಗಲೂ ಇರ್ತದೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಹೋಗ್ತದೆ. ನೋಡಿ ಎಷ್ಟು ನೀರುಂಟು. ಟೆರೆಸ್ ಮೇಲೆ ಹೋಗಿ ಬರುವ. ಎಲ್ಲ ಗಿಡ ಎಲ್ಲ ಅಡ್ಡ ಬಿದ್ದಿದೆ. ಪುದೀನ ಸೊಪ್ಪು, ಮಿಂಟ್. ಇದೇ ಹೇಳಿದ್ದು ಬಟರ್ ಫ್ರೂಟಿದ ಮರ ದೊಡ್ಡದಾಗಿದೆ. ಬಟರ್ ಫ್ರೂಟ್ ಆಗಿ ಒಂದು ನಾಲ್ಕೈದು ಬಟರ್ ಫ್ರೂಟ್ ಆಗಿದೆ, ಆಚೆ ಸೈಡಲ್ಲಿ ಉಂಟು. ಇದು ಬ್ರೆಡ್ ಫ್ರೂಟ್, ಇದಕ್ಕೆ ಏನಂತಾರೆ, ದ್ವಿಗುಜ್ಜ ಅಂತ ಹೇಳ್ತಾರೆ ತುಳುವಲ್ಲಿ. ಆಚೆ ಸಕ್ಕರೆ ಗಂಚಿ ಮರ ಉಂಟು, ಈಚೆ ಹುಣಸೆ ಮರ, ಈಚೆ ಹಲಸಿನ ಹಣ್ಣು, ಮಾವಿನ ಹಣ್ಣು, ಮತ್ತು ಇದು ಏನು ಹೇಳ್ತಾರೆ ಈ ಮರಕ್ಕೆ, ಕೊಕ್ಕಂ ಕೊಕ್ಕಂ. ಇದು ನಮ್ಮ ಸ್ಲ್ಯಾಬ್ ಮೇಲಿನ ವ್ಯೂಸ್ ನೋಡಿ ಹೇಗಿದೆ. ಇದು ಮಡಿಕಾಯಿ, ಮಡಿಕಾಯಿ ಅಂತಾರೆ ಅದಕ್ಕೆ. ಅಲ್ಲಿ ಉಂಟು ನೇರಳೆ ಮರ ಉಂಟು, ಅಲ್ಲ ಯಾವುದೇ ಎಲ್ಲ ಉಂಟು. ಹೆಸರೆಲ್ಲ ಕೆಲವು ಬರೋದಿಲ್ಲ ಕನ್ನಡದಲ್ಲಿ ಏನು ಹೇಳ್ತಾರಂತ. ಮಳೆಗಾಲಕ್ಕೆ ಎಲ್ಲ ಗಿಡಗಳು ಬಗ್ಗಿ ಹೋಗಿದೆ ಸ್ಲ್ಯಾಪಿನ. ಅಲ್ಲಿ ನಮ್ಮ ಕೋಳಿಗೂಡು, ಕೋಳಿಗಳು ಅಲ್ಲಿವೆ. ಕೆಳಗೆ ಹೋಗಿ ತೋರಿಸ್ತೇನೆ ನಮ್ಮ ಕೋಳಿ. ನಮ್ಮ ನಾಯಿ ಪಿಂಕಿ. ಇದು ನಮ್ಮ ಹುಂಜ, ಒಂದಲ್ಲಿ ಉಂಟು, ಒಂದು ಇಲ್ಲಿ ಉಂಟು ಹುಂಜ, ಇನ್ನೊಂದು ಇಲ್ಲಿ ಉಂಟು. ಕೆಲವು ಇಲ್ಲಿದ್ದಾವೆ, ಕೆಲವು ಅಲ್ಲಿ ಉಂಟು. ಒಂದು ಹುಂಜ ಇಲ್ಲಿ ಉಂಟು. ಇದು ನಮ್ಮದು ಇನ್ನೊಂದು ಜಿಮ್ಮಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.